ವಿಶ್ವವಿಖ್ಯಾತ ದಸರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗ್ತಾ ಇದೆ. ನಾಡಹಬ್ಬ ಸಾಂಪ್ರದಾಯಿಕ ಗಜಪಯಣಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಸಾಂಸ್ಕೃತಿಕ ನಗರಿಯಲ್ಲಿ ಗರಿಗೆದರದೆ ಸಿದ್ಧತಾ ಕಾರ್ಯ. ವಿಶ್ವವಿಖ್ಯಾತ ದಸರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗ್ತಾ ಇದೆ. ನಾಡಹಬ್ಬ ಸಾಂಪ್ರದಾಯಿಕ ಗಜಪಯಣಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಗರಿಗೆದರದೆ ಸಿದ್ಧತಾ ಕಾರ್ಯ, ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ gajapayana ಬಹಳ ಒಂದು ಆಕರ್ಷಣೀಯ ಸಂಗತಿ, ವಿಶ್ವದ ಮಟ್ಟದಲ್ಲಿ ಹೆಸರು ಮಾಡಿರುವಂಥ ಒಂದು jumbo savari. ಹೀಗಾಗಿ ಅದೇ ವಿಚಾರವಾಗಿ ಗಜಪಯಣಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ದಿನಗಣನೆ ಆರಂಭವಾಗಿರುವಂಥದ್ದು ವಿಶ್ವವಿಖ್ಯಾತ ನಾಡಹಬ್ಬ ದಸರಕ್ಕೆ. ಹೀಗಾಗಿ ವೀರನ ಹೊಸಹಳ್ಳಿಯಲ್ಲಿ ಗಜಪಯಣಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ತಾ ಇದೆ. ಕಾಡಿನಿಂದ ನಾಡಿಗೆ ಆಗಮಿಸಲಿರುವಂತಹ ದಸರಾ ಗಜಪಡೆ, ಅವುಗಳಿಗೆ ತಾಲೀಮು ಮಾಡಬೇಕಾಗುತ್ತೆ. ಮೊದಲ ಹಂತದಲ್ಲಿ ಒಂಬತ್ತು ಆನೆಗಳು ಬರುತ್ತಂತೆ ಮೈಸೂರಿಗೆ. ತಾಲೀಮಿನ ನಂತರದಲ್ಲಿ ಅವುಗಳ ಆರೋಗ್ಯ ತಪಾಸಣೆಯನ್ನು ಮಾಡಿ ಇಲ್ಲಿಗೆ ಕರ್ಕೊಂಡು ಬರಲಾಗುತ್ತೆ, ತಾಲೀಮನ್ನು ನಡೆಸಲಾಗುತ್ತೆ, ಪೂಜೆ ಪುನಸ್ಕಾರದ ಮುಖೇನ ಎಲ್ಲವೂ ಕೂಡ ಆರಂಭ ಆಗುತ್ತೆ. ತದನಂತರದಲ್ಲಿ ಇವರ ತಾಲೀಮು ಆರಂಭವಾಗಿ ಪ್ರತಿ ದಿವಸ ಪ್ರಾಕ್ಟೀಸ್ ಇರುತ್ತೆ ಆನೆಗಳಿಗೆ. gajapayana ಮೈಸೂರಿನ ವಿಶ್ವವಿಖ್ಯಾತ ನಾಡಹಬ್ಬ ದಸರಾದಲ್ಲಿ ಅಂಬಾರಿ ಹೊರುವಂಥ ಒಂದು ವಿಚಾರವಾಗಿದೆ.